ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಎಷ್ಟೋ ಬಾರಿ ಹಣಕಾಸಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಮೂಡೋದು ಸಹಜ. ನನಗೆ ಹಣಕಾಸಿನ ಇಷ್ಟೊಂದು ಸಮಸ್ಯೆ ಇದೆ, ಇದು ಯಾವಾಗ ಬಗೆಹರಿಯುತ್ತೆ, ನಂದು ಎಷ್ಟೊಂದು ಸಾಲ ಇದೆ, ಅದು ಸಾಲ ಯಾವಾಗ ತೀರುತ್ತೆ, ಅಥವಾ ನಮಗೆ ಮಕ್ಕಳ ಮದುವೆ ಎಲ್ಲ ಮಾಡಬೇಕು, ಅದಕ್ಕೆ ಹಣವನ್ನು ಹೊಂದಿಸ್ತಾ ಇದ್ದೀವಿ, ಈ ಹಣ ಸಂಬಂಧಿ ಸಮಸ್ಯೆ ಯಾವಾಗ ದೂರ ಆಗುತ್ತೆ, ನನಗೆ ಎಷ್ಟೊಂದು EMI ಕಟ್ಟೋದಿದೆ. ಹೀಗೆ ಜೀವನದಲ್ಲಿ ಬದುಕೋದಕ್ಕೂ ಹಣ ಬೇಕು, ಆದರೆ ಕೆಲವೊಂದು ಪರಿಸ್ಥಿತಿಗಳನ್ನು ನಿಭಾಯಿಸೋದಕ್ಕೂ ಕೂಡ ಹಣ ಬೇಕು. ಅಥವಾ ಏನೋ ಒಂದು ಪ್ರಾಪರ್ಟಿ ಮಾಡಬೇಕು, ಅಥವಾ ನಾನು ಮುಂದೆ ಬೆಳಿಬೇಕು, ಎಲ್ಲದಕ್ಕೂ ಹಣ ಬೇಕು. ಹಾಗಾದರೆ ಹಣಕಾಸಿನ ಸಮಸ್ಯೆಯಲ್ಲಿದ್ದರೆ ಅಥವಾ ಸಿಕ್ಕಾಕೊಂಡಿದ್ದರೆ ಅಥವಾ ಅದರಿಂದ ಮುಂದೆ ಹೊರಗೆ ಬರೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಸಿಚುವೇಶನ್ ಇದ್ದರೆ, ಅಥವಾ ಖರ್ಚುಗಳು ಒಂದಾದ ನಂತರ ಒಂದು ಖರ್ಚುಗಳು ಮುಗಿತಾನೇ ಇಲ್ಲ, ಏನಾದರೂ ಒಂದು ಸೇವಿಂಗ್ ಮಾಡೋಣ ಅಂದರೆ ಆಗ್ತಾ ಇಲ್ಲ ಅಂದರೆ, ಹಾಗಾದರೆ ಈ ನನ್ನ ಹಣಕಾಸಿನ ಸಮಸ್ಯೆ ಯಾವಾಗ ಬಗೆಹರಿಯುತ್ತೆ, ನನಗೆ ರಿಲೀಫ್ ಯಾವಾಗ ಸಿಗುತ್ತೆ, ಇದನ್ನು ನೋಡೋದು ಹೇಗೆ? ಅದನ್ನು ನಾವು KP ಅಸ್ಟ್ರಾಲಜಿಯ ಮುಖಾಂತರ ನೋಡೋಣ. ಹಾಗಾದರೆ ಇದನ್ನು ನೋಡೋ ವಿಧಾನ ಯಾವುದು, ಅದನ್ನು ಒಂದು ಎಕ್ಸಾಂಪಲ್ ಮೂಲಕ ನಾವೀಗ ನೋಡೋಣ. ಇಲ್ಲಿ ಒಂದು ಎಕ್ಸಾಂಪಲ್ ಇದೆ. ಇದನ್ನು ಪ್ರಶ್ನಾಶಾಸ್ತ್ರದ ಮುಖಾಂತರ ನೋಡಿದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ನಮಗೆ ಈಗಿನ ಒಂದು ಸಿಚುಯೇಷನ್ ನನಗೆ ಗೊತ್ತಾಗಬೇಕಾಗಿದೆ. ಈಗ ಮತ್ತು ಇನ್ನೂ ಕೆಲವು ಒಂದು ತಿಂಗಳುಗಳು ಅಥವಾ ಒಂದು ವರ್ಷದವರೆಗಿನ ಸಿಚುವೇಶನ್ ನನಗೆ ಬೇಕಾಗಿದೆ. ಅದಕ್ಕೋಸ್ಕರ ನಾವು ಪ್ರಶ್ನಾಶಾಸ್ತ್ರಕ್ಕೆ ಹೋಗೋದು ಉತ್ತಮ. ಈಗ ಇಲ್ಲಿ ಪ್ರಶ್ನಾಶಾಸ್ತ್ರದ ಒಂದು ನಂಬರ್ ಇದೆ, 112. ಇದು ಪ್ರಶ್ನಾಶಾಸ್ತ್ರದ ನಂಬರ್. ಸರಿ, ಈಗ ಇದನ್ನು ಹೇಗೆ ನೋಡೋದು? ನೋಡಬೇಕಾದ್ರೆ ಕೆಲವೊಂದು ರೂಲ್ಸ್ಗಳಿರುತ್ತೆ. ಆ ರೂಲ್ಸ್ನ ನಾವು ಜಸ್ಟು ಮೈಂಡ್ನಲ್ಲಿ ಇಟ್ಕೊಂಡು ನೋಡ್ತಕ್ಕಂಥದ್ದು. ಇಲ್ಲಿ ಕಸ್ಪಲ್ ಸಬ್ಲಾರ್ಡ್, ಎರಡನೇ ಕಸ್ಪಲ್ ಸಬ್ಲಾರ್ಡ್ ಬಹಳ ಮುಖ್ಯ ಆಗುತ್ತೆ. ಎರಡನೇ ಕಸ್ಪಲ್ ಸಬ್ಲಾರ್ಡ್ ಒಂದು ವೇಳೆ 2 6 11 ಅನ್ನು ತೋರಿಸ್ತಾ ಇದ್ದರೆ ಅವರಿಗೆ ಆ ಹಣಕಾಸಿನ ಸಮಸ್ಯೆ ರಿಲೀಫ್ ಸಿಗುತ್ತೆ ಅಥವಾ ಅದರಿಂದ ಹೊರಬರ್ತಾರೆ ಅಂತ ಅರ್ಥ. ಆದರೆ 2 6 11 ಜೊತೆಗೆ ಏನಾದರೂ 5 8 12 ಇದ್ದರೆ ಅದು ನೆಗೆಟಿವ್ ಭಾವವನ್ನು ಸೂಚಿಸುತ್ತೆ, ಹಾಗಾಗಿ ಅಲ್ಲಿ ರಿಲೀಫ್ ಸಿಗಲ್ಲ ಅಂತ ಅರ್ಥ ಆಗುತ್ತೆ. ಅಥವಾ 8 12 ಇದ್ದರೆ, 5 12 ಇದ್ದರೆ, ಅಥವಾ 5 12 8 12, ಇದೇ 5 8 12 ಜೊತೆ ಜೊತೆಗೆ 2 6 11 ಆಗ ಸಕ್ಸಸ್ ಆಗಲ್ಲ. ಕೇವಲ 2 6 11 ಇದ್ದಾಗ ಖಂಡಿತ ಆ ಒಂದು ರಿಲೀಫ್ ಸಿಗುತ್ತೆ. ಒಂದು ವೇಳೆ 2 6 11 ಜೊತೆ 5 8 12 ಇಲ್ಲ, ಆದರೆ ಕೇವಲ 12 ಮಾತ್ರ ಇದೆ, ಆಗಲೂ ಸಹಿತ ತುಂಬ ಕಷ್ಟ ಆಗುತ್ತೆ, ತೀರಿಸೋದಕ್ಕೆ ಕಷ್ಟ ಆಗುತ್ತೆ. 8 ಇದ್ದರೆ 2 6 11 ಜೊತೆಗೆ ತುಂಬ ಕಷ್ಟಪಟ್ಟು ಅವರು ತೀರಿಸ್ತಾರೆ ಅಂತ ಅರ್ಥ ಆಗುತ್ತೆ. ಒಂದೇ ಸಂಖ್ಯೆ ಇದ್ದರೆ ಅತಿಯಾಗಿ ಕಷ್ಟಪಟ್ಟು ತೀರಿಸ್ತಾರೆ. ಆದರೆ ಎರಡೆರಡು ಇದ್ದರೆ ಅಥವಾ ಮೂರು ಮೂರು ಇದ್ದರೆ, ಅರ್ಥಾತ್ 5 12 8 12 5 8 12 ಈ ಥರ ಇದ್ದರೆ ಅಲ್ಲಿ ಕಷ್ಟ ಆಗುತ್ತೆ ತೀರಿಸೋದಕ್ಕೆ ಅಂತ ಅರ್ಥ ಆಗುತ್ತೆ. ಇದನ್ನು ನಾವೀಗ ಕಸ್ಪಲ್ ಸಬ್ಲಾರ್ಡ್, ಇಲ್ಲಿ ಎರಡನೇ ಕಸ್ಪಲ್ ಸಬ್ಲಾರ್ಡ್ ಯಾರು ಬರ್ತಾರೆ? ಜುಪಿಟರ್ ಅಥವಾ ಗುರು. ಅದನ್ನು ಹೇಗೆ ನೋಡೋದು? ಇಲ್ಲಿ ನಾವು ಕಾಂಬಿನೇಷನನ್ನು ನೋಡಬೇಕು. ಕಾಂಬಿನೇಷನ್ ಮುಖಾಂತರ ನಮಗೆ ಗೊತ್ತಾಗುತ್ತೆ. ಇಲ್ಲಿ ಗುರು ಚಂದ್ರ ನಕ್ಷತ್ರದಲ್ಲಿ ಕುಳಿತಿದ್ದಾನೆ, ಹಾಗೆ ಬುಧ ಉಪ ಅಧಿಪತಿಯಲ್ಲಿ ಅಥವಾ ಸಬ್ಲಾರ್ಡಲ್ಲಿ ಕುಳಿತಿದ್ದಾನೆ. ಸರಿ, ಈಗ ಇದು ಏನನ್ನು ಹೇಳುತ್ತೆ ಈ ವ್ಯಕ್ತಿಗೆ ಅಂದರೆ, ಇಲ್ಲಿ 11 ಇದೆ, 2 6 11ಅಲ್ಲಿ 11 ಮಾತ್ರ ಇದೆ. ಹಾಗೆಯೇ ಇಲ್ಲಿ 8 ನೆಗೆಟಿವ್ ಭಾವ ಅಂದರೆ 8 ಇದೆ. ಹಾಗಾದರೆ ಇದು ಏನನ್ನು ಹೇಳ್ತಾ ಇದೆ? ಇವರಿಗೆ ತೀರ್ಸೋದಕ್ಕೆ ಸಾಧ್ಯ ಆದರೂ ಸಹಿತ 11 ಒಂದಿದೆ ಪಾಸಿಟಿವ್ ಭಾವ, ಆದರೆ 8 ಇರೋದ್ರಿಂದ ತುಂಬಾ ಕಷ್ಟ, ತುಂಬಾ ಸ್ಟ್ರಗಲ್ ಪಡ್ತಾರೆ, ತುಂಬ ಇದು ತೀರಿಸೋದಕ್ಕೆ ಭಾಳ ಇವರಿಗೆ ಸ್ಟ್ರೆಸ್ಸನ್ನು ಕೊಡುತ್ತೆ ಅನ್ನೋದನ್ನು ಇದು ಹೇಳ್ತಾ ಇದೆ. ಹಾಗಾದರೆ ಯಾವ ಟೈಮಲ್ಲಿ ಇವರು ತೀರಿಸ್ಬೋದು ಅಥವಾ ಏನಾದರೂ ಆ ಥರ ಸಮಯ ಇದಕ್ಕೆ ಜೊತೆಗೂಡುತ್ತಾ ಅಂತ ನಾವು ನೋಡಬೇಕಾದ್ರೆ ದಶಾಭುಕ್ತಿ ಅಂತರ್ಭುಕ್ತಿಗಳನ್ನು ನೋಡ್ತಕ್ಕಂಥದ್ದು. ಅದನ್ನು ನಾವಿಲ್ಲಿ ಒಂದು ಚಾಟ್ ಮುಖಾಂತರ ನೋಡೋಣ. ಇವರಿಗೆ ಈಗ ದಶಾಭುಕ್ತಿ ಅಂತರ್ಭುಕ್ತಿ ಯಾವುದು ನಡೀತಾ ಇದೆ? ಶುಕ್ರ, ಬುಧ ಮತ್ತು ಶುಕ್ರನೇ ಇದೆ. ಆದರೆ ಕೇವಲ ಫೆಬ್ರವರಿಗೆ ಬಂದಿರೋದ್ರಿಂದ, ಬಹಳ ಹತ್ತಿರದ ಸಮಯ ಆಗಿರೋದ್ರಿಂದ ನಾವೀಗ ಸೂರ್ಯನನ್ನು ತೆಗೆದುಕೊಳ್ಳೋಣ. ಶುಕ್ರ, ಬುಧ, ಸೂರ್ಯ ಈ ಕಂಡೀಷನ್ ಏನನ್ನು ಹೇಳುತ್ತೆ ಮತ್ತು ನಾವು ಕಾಂಬಿನೇಷನ್ಗೆ ಹೋಗೋದು. ಶುಕ್ರನಲ್ಲಿ ದಶಾದಲ್ಲಿ ಏನಿದೆ? ಕೇವಲ 6 ಮಾತ್ರ ಇದೆ, 2 ಇದೆ, 6 ಇದೆ, ಆದರೆ 8 12 ಇಲ್ಲ. ದಶ ಸ್ವಲ್ಪ ಪರವಾಗಿಲ್ಲ, ಆದರೆ ನೆಗೆಟಿವ್ ಭಾವವಾಗಿ 5 ಮಾತ್ರ ಇದೆ. ಹಾಗಾದರೆ ನಾವಿಲ್ಲಿ ಮತ್ತೆ ಬುಧನಿಗೆ ನೋಡ್ತಕ್ಕಂಥದ್ದು. ಬುಧ ಏನು ಹೇಳ್ತಾ ಇದೆ? ಬುಧನಲ್ಲಿ ನಾವು ನೋಡ್ತೀವಿ 6 ಇದೆ ಪಾಸಿಟಿವ್ ಭಾವವಾಗಿ, ನೆಗೆಟಿವ್ ಭಾವ 12 ಇದೆ. ಇಲ್ಲೂ ಸಹಿತ ಪಾಸಿಟಿವ್ ನೆಗೆಟಿವ್ ಎರಡೂ ಭಾವಗಳಿದೆ. ಇದು ಭುಕ್ತಿ ಸ್ವಲ್ಪ ಕಷ್ಟ ಅಂತಲೇ ತೋರಿಸ್ತಾ ಇದೆ. ಯಾಕೆ ಅಂತಂದರೆ ಅಲ್ಲಿ 11 ಬಂದಿಲ್ಲ ಅಂತಂದರೆ ಸ್ವಲ್ಪ, ಅಂದರೆ ಸಿಂಗಲ್ ಸಿಂಗಲ್ ಇದ್ದಾಗಂತೂ ತುಂಬ ಕಷ್ಟ ಆಗುತ್ತೆ. ಸರಿ, ಈಗ ನಾವು ಸೂರ್ಯನಲ್ಲಿ ನೋಡೋದಾದರೆ ಅಲ್ಲಿ 2, 6 ಮತ್ತು ಅಲ್ಲಿ 12 ಬಂತು, ನೆಗೆಟಿವ್ ಭಾವ, ಅಲ್ಲಿನೂ ತೀರಿಸೋದಕ್ಕೆ ಕಷ್ಟ. ಸರಿ, ನಾವು ಮುಂದಿನ ಒಂದು ಅಂತರ್ಭುಕ್ತಿಗೆ ಹೋಗೋಣ. ಸೂರ್ಯ ನಂತರ ಬರ್ತಕ್ಕಂಥದ್ದು ಚಂದ್ರ ಅಂತರ್ಭುಕ್ತಿ. ಸರಿ, ಚಂದ್ರ ಅಂತರ್ಭುಕ್ತಿಯಲ್ಲಿ ನಾವಿಲ್ಲಿ ನೋಡ್ತಾ ಇದ್ದೀವಿ 2, 6, 11 ಅಂದರೆ 3 ಮನೆಗಳು ಇಲ್ಲಿ ಇದ್ದಾವೆ, ಆದರೆ ಕೇವಲ 8 ಮಾತ್ರ ಇದೆ. ಅಂದರೆ ಇವರಿಗೆ ತೀರಿಸೋದಕ್ಕೆ ಅಥವಾ ಆ ಒಂದು ಫೈನಾನ್ಷಿಯಲ್ ಸಂಬಂಧಿ ಸಮಸ್ಯೆಗಳಿಂದ ಹೊರಬರೋದಕ್ಕೆ ಈ ಒಂದು ಪೀರಿಯಡಲ್ಲಿ ಸಾಧ್ಯ ಇದೆ. ಆದರೆ ಬಹಳ ಕಷ್ಟಪಟ್ಟು ಬಹಳ ತೊಂದರೆಯಿಂದ ಇವರು ಅಂತೂ ಇಂತೂ ಆ ಒಂದು ಸಮಸ್ಯೆಯಿಂದ ಹೊರಗೆ ಬರ್ತಾರೆ ಅನ್ನೋದನ್ನು ಇದು ಹೇಳ್ತಾ ಇದೆ. ಆದರೆ ನಾವಿಲ್ಲಿ ಗಮನಿಸಬೇಕಾದ ಇನ್ನೊಂದು ವಿಷಯ ಏನು ಅಂತಂದರೆ, ಇಲ್ಲಿ ಚಂದ್ರ ನಂತರ ಬರ್ತಕ್ಕಂಥ ಅಂತರ್ಭುಕ್ತಿ ಯಾವುದು? ಕುಜ. ಇಲ್ಲಿ ನಮಗೆ ಭುಕ್ತಿ ಕೂಡ ಯಾವುದಿತ್ತು? ಬುಧ ಇತ್ತು. ಬುಧ ಭುಕ್ತಿ ಇದ್ದಿದ್ದರಿಂದ ಬುಧ ಭುಕ್ತಿಯಲ್ಲಿ ಅಷ್ಟು ಉತ್ತಮವಾದಂತಹ ಒಂದು ನಮಗೆ ಕಾಂಬಿನೇಷನ್ ಇಲ್ಲ. ಅದಕ್ಕೆ ಇಲ್ಲಿ ನೆಕ್ಸ್ಟ್ ಅಂತರ್ಭುಕ್ತಿ ಇಲ್ಲಿ ಕುಜ ಬಂದಾಗ 6 ಮಾತ್ರ ಇರುತ್ತೆ, ಆದರೆ 5, 8 ನೆಗೆಟಿವ್ ಭಾವ ಸ್ವಲ್ಪ ಸ್ಟ್ರಾಂಗ್ ಆಗಿದೆ. 5 ಏನು ಮಾಡುತ್ತೆ? ಬಿಸ್ನೆಸ್ ಮಾಡೋಣ, ಬಿಸ್ನೆಸ್ ಮಾಡೋಣ, ಈಗೇನೋ ಒಂಚೂರು ಹೊರಬಂದ್ವಲ್ಲ ಫೈನಾನ್ಷಿಯಲ್ ಸಮಸ್ಯೆಯಿಂದ, ಒಂದು ಏನಾದರೂ ಬಿಸ್ನೆಸ್ ಮಾಡಿ ಇನ್ವೆಸ್ಟ್ ಮಾಡಿಬಿಡೋಣ ಅಂತ ಯೋಚನೆ ಬರುತ್ತೆ. ಆದರೆ ಬಿಸ್ನೆಸ್ ಮಾಡಿ ಇನ್ವೆಸ್ಟ್ ಮಾಡೋದಕ್ಕೋದ್ರೆ 5 ಏನಿದೆ ಇಲ್ಲಿ ಬಿಸ್ನೆಸ್ ಕಡೆಗೆ ಅಟ್ರ್ಯಾಕ್ಟ್ ಆಗ್ತೀವಿ, ಮಾಡಬೇಕು ಅಂತ ಅನಿಸುತ್ತೆ, ಆದರೆ ಸಕ್ಸಸ್ ಸಿಗಲ್ಲ. ಯಾಕೆ ಅಂತಂದರೆ ಅಲ್ಲಿ 11 ಇಲ್ಲ, ಪಾಸಿಟಿವ್ ಭಾವ ಸ್ಟ್ರಾಂಗ್ ಆಗಿಲ್ಲ. ಅದಕ್ಕೆ ನನಗೆ ಎಲ್ಲ ತೀರ್ತು, ನಾನೀಗ ಬಿಸ್ನೆಸ್ ಆರಾಮಾಗಿ ಮಾಡ್ಬೋದು ಅಂತ ಹೋಗಬಾರ್ದು. ಯಾಕೆಂದರೆ ಬಿಸ್ನೆಸ್ಸಿಗೆ ಆಸಕ್ತಿ ಕೊಡುವಂತಹ ಭಾವ 5ನೇ ಮನೆ ಅಲ್ಲಿ ಸ್ಟ್ರಾಂಗ್ ಆಗಿದೆ. ಹಾಗೆ ನೆಕ್ಸ್ಟು ರಾಹು ಬರುತ್ತೆ. ರಾಹುನಲ್ಲಿ ಕೂಡ 6 ಮಾತ್ರ ಇದೆ ಅಲ್ಲಿ ನಾವು ನೋಡ್ತಿದ್ದೀವಿ. ಆಗ ನೆಗೆಟಿವ್ ಭಾವ 5 ಕೂಡ ಇದೆ, ಅಲ್ಲಿ ಕೂಡ ನಮಗೆ 11 ಇಲ್ಲ. ಸ್ಟ್ರಾಂಗಾಗಿ ಇಲ್ಲದೆ ಇರೋದ್ರಿಂದ ಅಲ್ಲಿ ಮತ್ತೆ ನಾನು ಬಿಸ್ನೆಸ್ಸಿಗೆ ಹೋಗ್ತೀನಿ ಅಂತಂದಾಗ ಸಮಸ್ಯೆಗಳು ಉದ್ಭವ ಆಗುತ್ತೆ. ಈಗ ಇಡೀ ನಾವು ಒಂದು ಸಿಚುವೇಶನ್ನ ಕಾಂಬಿನೇಷನ್ನ ನೋಡಿದಾಗ ಇಲ್ಲಿ ಚಂದ್ರನಲ್ಲಿ 8, 11 ನೋಡ್ತೀವಿ. ಹಾಗೆಯೇ ಇನ್ನು 11 ಗುರು ಚಂದ್ರನ ನಕ್ಷತ್ರದಲ್ಲಿ ಕುಳಿತಿದ್ದಾನೆ, ಅಂದರೆ ಅಲ್ಲಿ 8, 11 ಇದೆ. ಅಂದರೆ ಇಲ್ಲಿ ನಾವು ಅವರಿಗೆ 11 ಕೇವಲ ಯಾವುದರಲ್ಲಿ ನೋಡ್ತಾ ಇದ್ದೀವಿ? ಚಂದ್ರನಲ್ಲಿ ಮಾತ್ರ ನೋಡ್ತಾ ಇದ್ದೀವಿ, ಮತ್ತೆಲ್ಲೂ 11 ಕಾಣಿಸ್ತಾ ಇಲ್ಲ, ಸಕ್ಸಸ್ ಇಲ್ಲ. ಅದಕ್ಕೆ ಇವರು ಆ ರೀತಿಯ ಯಾವುದೋ ಒಂದು ಬಿಸ್ನೆಸ್ಗೆ ಅಥವಾ ಇನ್ಯಾವುದಕ್ಕೂ ಇನ್ವೆಸ್ಟ್ ಮಾಡಿ ಹೋಗೋದಕ್ಕಿಂತ ತಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಂದು ಜಾಬ್ ಮಾಡ್ತಾನೆ ಮುಂದುವರಿತಕ್ಕಂಥದ್ದು ತುಂಬಾ ಒಳ್ಳೆಯದು. ಇನ್ನೊಬ್ಬರ ಕೈ ಕೆಳಗೆ ಆದರೂ ಸಹಿತ ಜಾಬ್ ಮಾಡಿ ಮುಂದಕ್ಕೆ ಹೋಗೋದ್ರಿಂದ ಇಲ್ಲಿ ಆ ಫೈನಾನ್ಷಿಯಲ್ ಸಮಸ್ಯೆ ಇನ್ನೂ ಜಾಸ್ತಿ ಆಗೋದನ್ನು ತಪ್ಪಿಸ್ಬೋದು. ಈ ರೀತಿ ನಾವು ನೋಡ್ತಕ್ಕಂಥದ್ದು. ಕೆಲವರು ಕೇಳ್ಬೋದು, ಇದು ನಮಗೆ kp astrology ನೋಡೋಕ್ಕೆ ಗೊತ್ತಾಗಲ್ಲ, ಇದನ್ನು ಈ ರೀತಿಯಾಗಿ ಹೇಗೆ ನೋಡೋದು ಅಂತ. ಆದರೆ ಅದಕ್ಕೆ ಈ ವಿಡಿಯೋ ಕೊನೆಯಲ್ಲಿ KP ಅಸ್ಟ್ರಾಲಜಿಗೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳ ಪ್ಲೇಲಿಸ್ಟ್ ಹಾಕಲಾಗಿದೆ. ಅದರಲ್ಲಿ KP astrology ಅಂತಂದರೆ ಏನು, ಹೇಗೆ ನೋಡೋದು ಅನ್ನೋದ್ರ ಬಗ್ಗೆ ಎಲ್ಲ ವಿವರಣೆ ಇದೆ. ತಾವು ಈ ವಿಡಿಯೋದ ಕೊನೆಯಲ್ಲಿ ಅದನ್ನು ವೀಕ್ಷಿಸ್ಬೋದು. ಈ ರೀತಿ ನಾವು ಹಣಕಾಸಿನ ಸಮಸ್ಯೆಯಿಂದ ರಿಲೀಫ್ ಹೇಗೆ ಸಿಗುತ್ತೆ ಅಂತ ಒಂದು ಪ್ರಶ್ನಾಶಾಸ್ತ್ರದ ಮುಖಾಂತರ ನಾವು KP ಅಸ್ಟ್ರಾಲಜಿಯಲ್ಲಿ ಉತ್ತರವನ್ನು ಕಂಡುಕೋಬೋದಾಗಿದೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.